ಅಪಾದಮೌಲಿಪರ್ಯಂತಂ ಗುರೂಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸಂನ್ಯಸ್ಯಾಧ್ಯಾತ್ಮಚೇತಸಾ ಯದಾಹೀರ್ನಿರ್ಮಮೋ ಯಾತಿ ಪರಂ ಜಯತಿ ಸೋಚ್ಯುತಃ. ಆಚಾರ್ಯರು ಧರ್ಮೇಣೇತ್ಯ ಸಾಧನಾನಿ ಸಾಧಯಿತ್ವಾ ವಿಧಾನತಃ ಎಂಬುವ ಮಾತಿನ ಮೂಲಕ ನಮ್ಮ ಪೂಜೆ ಪುರಸ್ಕಾರಗಳಿಗೆ ಬೇಕಾದಂತಹ ಎಲ್ಲ ಸಾಧನಗಳೇನಿದ್ದಾವೆ ಅವುಗಳನ್ನೆಲ್ಲ ಧರ್ಮ ಮಾರ್ಗದಿಂದ ಸಾಧನೆ ಮಾಡಿಕೊಳ್ಳಬೇಕು ಅಂತ ಹೇಳಿದ ವಿಚಾರ. ಆ ವಿಚಾರದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಶ್ರೀಮದಾಚಾರ್ಯರು ಹೇಳಿಬಿಟ್ಟಿದ್ದಾರೆ. ಧರ್ಮೇಣೇತ್ಯ, ಧರ್ಮದಿಂದ ಅಂತ. ಧರ್ಮ ಅನ್ನುವಂಥ ವಿಚಾರ ಮಾಡ್ತಾ ಹೋದ್ರೆ ನಮ್ಮ ಬದುಕು ಹೇಗಿರಬೇಕು, ಯಾರಲ್ಲಿ ಧನ ಸ್ವೀಕಾರ ಮಾಡಬೇಕು, ಯಾರಲ್ಲಿ ಧನ ಸ್ವೀಕಾರ ಮಾಡಬಾರದು ಅನ್ನುವ ವಿಚಾರವನ್ನ ಅದು ಶಾಸ್ತ್ರದಲ್ಲಿ ಇರುವುದನ್ನು ತಿಳಿಸಿಕೊಡ್ತಾ ಹೋಗ್ತಾರೆ ಶಾಸ್ತ್ರಕಾರರು, ಸಂಗ್ರಹ ಮಾಡಿದವರು. ಅದರಲ್ಲೂ ಕೂಡ ಬದುಕುವ ಬಗೆ ಹೇಗೆ ಎನ್ನುವುದಕ್ಕೆ ಭಾಗವತವು ಹೇಳ್ತದೆ. ಋತಾಮೃತಾಭ್ಯಾಂ ಜೀವೇತ ಮೃತೇನ ಪ್ರಮತೇನವ. ನಾಲ್ಕು ಬಗೆಯ ಜೀವನ ಅಂತ. ಋತ, ಅಮೃತ, ಮೃತ, ಪ್ರಮೃತ. ಸತ್ಯ ಅಮೃತಾಭ್ಯಾಂ ಜೀವೇತ ನ ಶೋಭೃತ್ಯ ಕಥಂಚನ. ಒಟ್ಟು ಆರು ಬಗೆ: ಋತ, ಅಮೃತ, ಮೃತ, ಪ್ರಮೃತ, ಸತ್ಯ, ಅನೃತ. ಈ ಆರು ಬಗೆಯಿಂದ ಜೀವನವನ್ನು ಮಾಡಬಹುದು. ಆದರೆ ಸ್ವವೃತ್ಯ ಕಥಂಚನ, ನಾಯಿ ವೃತ್ತಿಯಿಂದ ಯಾವತ್ತೂ ಕೆಲಸ ಜೀವನ ಮಾಡಬಾರದು. ಈ ಋತ ಜೀವನ ಅಂದರೆ ಋತಂ ಉಂಚಶಿಲಂ ಪ್ರೋಕ್ತಂ. ಉಂಚಶಿಲ ಅಂದರೆ ಈ ಉಂಚಶಿಲ ವೃತ್ತಿಯನ್ನ, ಶಿಲೋಂಚ ವೃತ್ತಿಯನ್ನ ಕಲಿಯುಗದಲ್ಲಿ ನಿಷೇಧ ಮಾಡಿದ್ದಾರೆ. ಹಾಗಾಗಿ ಈ ವೃತ್ತಿ ಇಲ್ಲ. ಅದು ಬೇಸಾಯ ಮಾಡಬೇಕು. ಬೇಸಾಯ ಕಟಾವಾದ ಮೇಲೆ ಅದರಿಂದ ಇನ್ನು ಭತ್ತಗಳು ಬಿದ್ದಿರ್ತದೆ. ಆ ಭತ್ತಗಳ ಸಂಗ್ರಹ ಮಾಡಿಕೊಂಡು ಜೀವನ ಮಾಡುವಂಥ ಶಿಲೋಂಚ ವೃತ್ತಿಯನ್ನು. ನಾವಾಗಿಯೇ ಬಿತ್ತಿ ಭತ್ತವನ್ನ ತೆಗೆದುಕೊಂಡು ಅಕ್ಕಿ ಮಾಡಿ ಅದರಿಂದ ಜೀವನ ಅಲ್ಲ. ಎಲ್ಲಿ ಗದ್ದೆ ಕೊಯ್ಲಾಗಿರ್ತದೆ, ಕೊಯ್ಲಾದ ಗದ್ದೆಯಲ್ಲಿ ಬಿದ್ದಿರುವ ಭತ್ತದ ತೆನೆಗಳನ್ನ ಸಂಗ್ರಹ ಮಾಡಿಕೊಂಡು ಅದರ ಸಂಗ್ರಹದಿಂದ ಜೀವನ ಮಾಡುವಂಥ ಶಿಲೋಂಚ ವೃತ್ತಿಯನ್ನು ಇದು ಕಲಿಯುಗದಲ್ಲಿ ತಥಾಪಿ ಯುಗಾಂತರ ವಿಷಯ, ಅದು ಇನ್ನೂ ಇಲ್ಲ ಅಂತ. ಯಾಕಂದ್ರೆ ಆ ಅದೆಲ್ಲ ಕಲಿವರ್ಗೇಶು ಕಸ್ಯಾಕಲಿಹಣ, ಈ ವೃತ್ತಿಯಲ್ಲಿ ಕಲಿಯ ಪ್ರವೇಶ ಇಲ್ಲ. ಇದು ಕಲಿಯುಗ ಆದ್ದರಿಂದ ಅದು ಮಾಡ್ಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಈ ರೀತಿಯಲ್ಲಿ ಜೀವನ ಅಲ್ಲ.
ಮತ್ತೆ ಆ ಅಮೃತಂ ಯತ್ ಅಯಾಚಿತಂ, ಅಮೃತ ಜೀವನ ಅಂದರೆ ಬೇಡದೆ ಬದುಕುವಂಥದ್ದು, ಯಾರಾದರೂ ತಂದು ಕೊಟ್ಟರೆ ಅದನ್ನು ಸ್ವೀಕಾರ ಮಾಡುವಂಥದ್ದು ಅಯಾಚಿತಂ. ಮೃತಂಚ ನಿತ್ಯಂ ಯಾಂಚ, ಮೃತ ಅಂದರೆ ನಿತ್ಯದಲ್ಲೂ ಕೂಡ ಬೇಡಿಕೊಂಡು ಬದುಕುವಂಥದ್ದು. ಪ್ರಮೃತಂ ಕರ್ಷಣಾಯುತಂ, ಈ ಭೂಮಿಯನ್ನ ಉತ್ತಿ ಬೀಜುವಂತ ಇದು ಪ್ರಮೃತಂ ಅಂತ. ಸತ್ಯ ಅಮೃತಂತು ವಾಣಿಜ್ಯಂ, ಸತ್ಯ ಅಮೃತ ಎರಡು, ಅಂದ್ರೆ ಸತ್ಯ ಅಮೃತ ಅಂದ್ರೆ ಸುಳ್ಳು, ಇದರಿಂದ ಏನು ವಾಣಿಜ್ಯದಲ್ಲಿ ಎರಡು ಬಗೆಯಿಂದಲೂ ಆಗ್ತದೆ. ಸತ್ಯ ಹೇಳ್ತಾ ಕೂತ್ರೆ ಜಾಸ್ತಿ ಲಾಭ ಆಗೋದಿಲ್ಲ, ಹಾಗಾಗಿ ಸುಳ್ಳು ಹೇಳಬೇಕಾಗ್ತದೆ. ಎರಡು ರೀತಿಯ ಜೀವನ ವ್ಯಾಪಾರದಲ್ಲಿ. ಸ್ವವೃತ್ತಿಯ ನೀಚ ಸೇವನ, ಸ್ವವೃತ್ತಿ ಅಂದ್ರೆ ನಮಗಿಂತ ನೀಚರ ಸೇವೆ ಮಾಡುವಂಥದ್ದು ಸ್ವವೃತ್ತಿ ಅಂತ. ಹಾಗಾಗಿ ಈ ಕೆಲಸ ಮಾಡಬಾರ್ದು ಅಂತ ಹೀಗೆ ಹೇಳುತ್ತಾ ಒಂದು ನಾಲ್ಕು ಬಗೆ ತಿಳಿಸಿಕೊಡ್ತಾರೆ. ಕೂಸಲಃ ಕುಂಭಿಧಾನ್ಯೋ ವಾ ತ್ರಾಹಿಕೋ ಶ್ವಸ್ತನೋಪಿ ವಾ ಜೀವೇದ್ವಾಪಿ ಶಿಲೋಂಕೇನ ಶ್ರಿಯಾನೇಶಂ ಪರಪರೈ ಪರೈ ಪರಃ. ಕೂಸಲಃ ಅಂದರೆ ಒಂದು ವರ್ಷಕ್ಕೆ ಆಗುವಷ್ಟು ಧಾನ್ಯಗಳನ್ನು ಸಂಗ್ರಹ ಮಾಡಿಕೊಳ್ಳುವಂಥದ್ದು. ಕುಂಭಿಧಾನ್ಯ ಹನ್ನೆರಡು ತಿಂಗಳು ಬೇಕಾದಷ್ಟು, ಒಂದು ತಿಂಗಳಿಗೆ ಬೇಕಾದಷ್ಟು ಕೂಸಲ. ನಮಗೀಗ ಸ್ಟೋರ್ ರೂಮ್ ವ್ಯವಸ್ಥೆ ಇಲ್ಲ, ಈಗ ಮೊದಲೆಲ್ಲ ಇರ್ತಿತ್ತಲ್ಲ ಮನೆಯಲ್ಲಿ, ಭತ್ತದ ಕೃಷಿಯಾದ ಮೇಲೆ ಸಂಗ್ರಹ ಮಾಡಿ ಇಡ್ತಾ ಇತ್ತು. ಈಗೆಲ್ಲ ಫ್ರೆಶ್ ಪ್ಯಾಕಿಂಗ್ ಸಿಗ್ತಾ ಇರೋದ್ರಿಂದ ಮೊದಲಿನ ತರ ಸಂಗ್ರಹ ಮಾಡುವುದು ಅವಶ್ಯಕತೆ ಇಲ್ಲ. ಆದರೆ ಈ ಬ್ರಾಹ್ಮಣ ಜೀವನ ಹೇಗಿತ್ತು ಅನ್ನೋ ಕಲ್ಪನೆಗೆ ಹಿಂದೆ ನಮ್ಮವರು ಹೀಗೆ ಬದುಕಿದ್ರು ಅಂದ್ರೆ, ಮೊನ್ನೆ ನಿಪ್ಪಾಣಿ ಆಚಾರ್ಯ ಒಂದು ಕತೆ ಹೇಳಿದ್ರು, ನಾರಾಯಣ ತೀರ್ಥರು ಅಂತ ಇದ್ದಾರೆ ಅವರು, ಮಾನ್ವಿಯಲ್ಲಿ ಅವರ ವೃಂದಾವನ ಇದೆ ಈಗ ಮಾನ್ವಿಯಲ್ಲಿ, ಅವರು ಸೈನ್ಯದಿಂದ ಇದ್ದು ಬಂದವರು. ಅವರ ಜೀವನ ಹೇಳುವಾಗ ಅವರು ಬದುಕಿದ್ದ ಬಗೆ ಅಂತ ಹೇಳಿದ್ರು. ಅದು ಹೇಳ ಆ ಒಂದು ತ್ರಾಹಿಕ ಮೂರು ದಿನಕ್ಕೆ ಬೇಕಾದಷ್ಟು ಮಾತ್ರ ಸಂಗ್ರಹ, ಮತ್ತೆ ಪುನಃ ವ್ಯವಸ್ಥೆ ಮಾಡಿಕೊಳ್ಬೇಕು. ಸ್ವಸ್ಥನ ನಾಳೆಗಿದೆ ಅಷ್ಟೇ, ಮತ್ತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಹೀಗೆ ಬದುಕಬೇಕು ಅಂತ ಆ ನಾರಾಯಣ ತೀರ್ಥರ ಕಥೆಯನ್ನ ಅವರು ಹೇಳಿದ್ದು ಎಷ್ಟು ಜನ ಕೇಳಿದ್ರು ಗೊತ್ತಿಲ್ಲ, ಅಂದ್ರೆ ಅವಾಗ ಇಷ್ಟೆಲ್ಲ ಇರಲಿಲ್ಲ ಬಿಡಿ. ಆ ನಾರಾಯಣ ತೀರ್ಥರ ಕಥೆ ಹೇಳುವಾಗ ಅವರು ಬಿಳಿ ಸನ್ಯಾಸಿಗಳು. ಅವತ್ತು ಸಂಜೆ ಮಲಗುವಾಗ ತಮ್ಮಲ್ಲಿರುವ ಎಲ್ಲ ಪದಾರ್ಥವನ್ನ ಕೊಟ್ಟು ಬಿಡಬೇಕು. ಕೇವಲ ಇಲ್ಲ ಏನಾದರೂ ಹತ್ತು ಪೈಸೆ ಉಳಿದಿದ್ರು ತಮ್ಮ ಜೊತೆಗಿರುವ ಶಿಷ್ಯನಿಗೆ ಕೊಟ್ಟು ಬಿಡಬೇಕು. ಕೇವಲ ಮಂತ್ರಾಕ್ಷತೆ ದೇವರು ಇಷ್ಟೇ ಮಲಗಲಿಕ್ಕೆ. ಮರುದಿನಕ್ಕೆ ಭಕ್ತರು ತಂದು ಕೊಡ್ತಾರೆ, ದೇವರ ವ್ಯವಸ್ಥೆ ಕಾಯ್ತಾನೆ, ದೇವರು ಕಾಯ್ತಾನೆ ಅಂತ. ಅಂತವರು ಮಧ್ವನವಮಿ ಪ್ರಸಂಗದಲ್ಲಿ ಹೈದರಾಬಾದ್ ಊರಿಗೆ ಹೋಗಿದ್ದಾರೆ.
ಅವ್ರು ಯಾವುದೋ ಮನೆಯಲ್ಲಿ ಉಳ್ಕೊಂಡಿದ್ದಾರೆ. ಆ ಮನೆಯಲ್ಲಿ ಮುನ್ನೂರು ಜನಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ನಾಳೆ ದಿನ ಪ್ರಸಾದಕ್ಕೆ ಸ್ವಾಮಿಗಳು ಬಂದಿದ್ದಾರೆ, ಮಧ್ವನವಮಿ ವಿಶೇಷವಾಗಬೇಕು, ಹಾಗಾಗಿ ಮುನ್ನೂರು ಜನಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಏನಾಗ್ತದೆ, ನಾವು ಒಳ್ಳೆಯವರಿದ್ರೂ ಕೂಡ ನಮಗೆ ಉಪದ್ರ ಕೊಡ್ಲಿಕ್ಕೆ ಕಾಯ್ತಾ ಇರ್ತಾರೆ ಒಂದಷ್ಟು ಜನ. ಹತ್ತಿರದಲ್ಲಿ ಯಾವುದೋ ಒಂದು ಜಾಗದಲ್ಲಿ ಒಂದು ವ್ಯವಸ್ಥೆ, ದೇವಸ್ಥಾನವೋ ಯಾವುದೋ ಮಠವೋ ಯಾವುದೋ ವ್ಯವಸ್ಥೆ, ಅಲ್ಲಿನವರು ತಮ್ಮಲ್ಲಿ ಬಂದವರಿಗೆಲ್ಲರಿಗೂ ಕೂಡ ಅಲ್ಲೂ ಮಧ್ವನವಮಿ ವ್ಯವಸ್ಥೆ ಇತ್ತು, ಊಟದ ವ್ಯವಸ್ಥೆ ಇಲ್ಲಿದೆ ಅಂತ ಹೇಳಿ ಕಳಿಸಿದ್ದಾರೆ. ಮುನ್ನೂರು ಜನಕ್ಕೆ ಮಾತ್ರ ವ್ಯವಸ್ಥೆ ಇವರು ಮಾಡಿಕೊಂಡಿದ್ದಾರೆ. ಅಲ್ಲಿಂದ ಆ ಜಾಗಕ್ಕೆ ಬಂದವರೆಲ್ಲ ಊಟಕ್ಕೆ ಇಲ್ಲಿ ಬಂದಾಗ ಸುಮಾರು ಎಂಟುನೂರು ಒಂಬೈನೂರು ಜನ ಆಗಿದೆ. ಈ ವಿಚಾರ ಗೊತ್ತಾಗ್ತಾನೆ ಆ ವ್ಯವಸ್ಥಾಪಕ ಮನೆ ಯಜಮಾನ ಬಂದು ಗುರುಗಳಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ, ಸ್ವಾಮಿ ಹೀಗಾಗಿದೆ ಅಂದ್ರೆ ಸುದ್ದಿ ಬಂತು, ಅವರೆಲ್ಲ ಇಲ್ಲಿ ಕಳಿಸಿಕೊಡ್ತಾ ಇದ್ದಾರೆ, ವ್ಯವಸ್ಥೆ ಮಾಡಬೇಕು. ದೇವರಿದ್ದಾರೆ, ಭಯ ಪಡುವುದು ಯಾಕೆ? ಸ್ವಲ್ಪ ಹೊತ್ತಿಗೆ ಯಾವ ವ್ಯಾಪಾರಿ ಒಂದಷ್ಟು ಪದಾರ್ಥಗಳು ಏನು ಇವರು ಸಿದ್ಧತೆ ಮಾಡಿಕೊಡ್ತಾರೆ ಅಡಿಗೆ ಇತ್ಯಾದಿಗಳಿಗೆ, ಅದು ಆ ಒಂದು ಆರ್ನೂರು ಏಳು ಜನಕ್ಕೆ ಆಗುವಷ್ಟು ಪದಾರ್ಥ ತಾನು ತಂದು ಕೊಟ್ಟಿದ್ದಾನೆ. ಇವರು ಯಾರಿಗೂ ಹೇಳುವವರಲ್ಲ, ತಾನಾಗಿ ಏನು ತೋಚಿತಂತೆ ಬಂದು ತಂದು ಕೊಟ್ಟಿದ್ದಾನೆ. ಬಂದ ಭಕ್ತರೆಲ್ಲರಿಗೂ ಕೂಡ ಬೇಕಾಗುವಂತಹ ಊಟದ ವ್ಯವಸ್ಥೆ ಆಯಿತು. ಅಂದ್ರೆ ಮತ್ತೆ ಕೇಳಿದಂತೆ, ಯಾಕೆ ಭಯ ಪಡ್ತೀರಾ? ದೇವರಿಲ್ಲ, ದೇವರ ವಿಶ್ವಾಸ ಇಲ್ಲದಿದ್ದಾಗ ನಮಗೆ ನಾಳೆ ನಾನು ನಾನು ಏನಾಗ್ತದೋ ಏನೋ ಏನಾಗ್ತದೋ ಏನೋ ನಾವು ಅಂದುಕೊಂಡಂತೆ ಏನು ನಡೆಯುವುದಿಲ್ಲ. ಆದರೂ ಅನುಭವ ಇದ್ದರೂ ಕೂಡ ದೇವರ ಬಗ್ಗೆ ನಂಬಿಕೆ ಬರುವುದಿಲ್ಲ. ಇದು ಹಾಗಾಗಿ ಇದೆಲ್ಲ ಕೂಸಲಃ ಕುಂಭಿನಾನ್ಯ, ತಿಂಗಳು ಪರ್ಯಂತ, ಒಂದು ವರ್ಷದ ಪರ್ಯಂತ, ಇಲ್ಲ ಮೂರು ದಿನ ಮಾತ್ರ, ಇಲ್ಲ ನಾಳೆ ದಿನಕ್ಕೆ ಮಾತ್ರ ಇಷ್ಟು ವ್ಯವಸ್ಥೆ ಮಾಡಿಕೊಂಡು ಬದುಕುವಂಥದ್ದು ಇದೆಲ್ಲ ಹೇಳಿದ್ದಾರೆ. ಮತ್ತೆ ಯಾಜ್ಞವಲ್ಕ್ಯರು ಒಂದಷ್ಟು ವಿಚಾರ ಹೇಳ್ತಾರೆ, ಬ್ರಾಹ್ಮಣನಾಗಿ ಹೇಗೆ ಬದುಕಬೇಕು, ಹೇಗೆ ಮಾಡಬಾರದು. ನ ಸ್ವಾಧ್ಯಾಯ ವಿರೋಧ್ಯರ್ಥಂ ಈಹೇತ ನ ಇತಸ್ತತಃ. ನಮಗೆ ನಮ್ಮ ವಿಹಿತವಾದ ಸ್ವಾಧ್ಯಾಯ, ನಮಗೆ ಯಾವ ಋತು, ಯಜು, ಸಾಮ, ವೇದಗಳು ನಮ್ಮ ಶಾಖೆ ಆಗಿರ್ತದೆ, ಅದರ ಅಧ್ಯಯನ ಮಾಡಬೇಕು ಅಂತ ವಿಧಿ ಇದೆ. ಆ ಒಂದು ಕಾರ್ಯಕ್ಕೆ ವಿರೋಧವಾಗುವಂತೆ ಹಣವನ್ನು ಸಂಪಾದನೆ ಮಾಡಬಾರದು. ಅಥವಾ ಹೇಳುವಾಗ ದಾಕ್ಷಾಯಿಣಿ ಬ್ರಹ್ಮಸೂತ್ರಿ ವೇಣುಮಾನ್ ಪ್ರಕುಂ ಪ್ರಕಮಂಡಲು, ಆ ಕಿವಿಗೆ ಕುಂಡಲ ಧಾರಣೆ ಮಾಡಬೇಕಂತೆ, ಮಾಡ್ಕೊಂಡಿರಬೇಕಂತೆ. ಬ್ರಾಹ್ಮಣನಾಗಿ ಶ್ರೋತ್ರಿಯ ಬ್ರಾಹ್ಮಣನ ಕರ್ತವ್ಯ ಇದು, ಬಂಗಾರದ ಕುಂಡಲ ಕಿವಿಯಲ್ಲಿ ಇರಬೇಕು ಅಂತ. ಆ ಪ್ರದಕ್ಷಿಣ ಕುರ್ಯಾ ಪ್ರದಕ್ಷಿಣ, ವಿಶೇಷವಾಗಿ ಆ, ಈ ಕೂದಲುಗಳನ್ನು ತೆಗೆಸುವಂಥದ್ದು, ತಲೆ ಕೂದಲಾಗಲಿ, ಮೀಸೆ ಗಡ್ಡವಾಗಲಿ, ಉಗುರಾಗಲಿ ಇವು ಉಳಿಯಬಾರದು. ಇಲ್ಲ ಕಲಿ ಅಂತ ಚಿಂತನೆ ಮಾಡುವಂಥದ್ದು. ಹಾಗಾಗಿ ಕೆಲವರೆಲ್ಲ ಬಿಡ್ತಾರಲ್ವ, ವಿಶೇಷ ಫ್ಯಾಷನ್ ಅಂತ ಬಿಟ್ಕೊಂಡು ಅದಕ್ಕೆ ಕಲ್ಲರ್ ಹಾಕೊಂಡು ಎಲ್ಲ ಮಾಡ್ತಾರೆ. ಇದೆಲ್ಲ ನಿಷಿದ್ಧ ಮಾಡ್ತಾರೆ. ಮತ್ತೆ ಅವ್ರು ಹೇಳುವಾಗ ನದಿಯನ್ನ ಕೈಯಿಂದ ದಾಟಬಾರದಂತೆ. ನಮ್ಗೆ ಈ ಚೆನ್ನಾಗಿ ಬರ್ತದೆ, ದಾಟ್ಕೊಂಡು ಹೋಗ್ತೇವೆ, ಇಲ್ಲ, ಇದೆಲ್ಲ ನಿಷಿದ್ಧ. ನದಿ ಅವೆಲ್ಲವೂ ಈಗ ತೀರ್ಥ ಸ್ಥಾನಕ್ಕೆ ಹೋದಾಗ ಆ ತೀರ ಅವಶ್ಯಕ ಇದ್ದಾಗ ಮಾತ್ರ ಕಾಲು ಜಾರಿದೆ, ಆವಾಗ ಮಾತ್ರ ಈಜುವಂಥದ್ದು. ತೀರ್ಥ ಆಗಿರುವುದರಿಂದ ಅಲ್ಲಿ ಈಜುವುದು ನಿಷಿದ್ಧ. ನಮಗೇನೋ ದೇಹಕ್ಕೆ ವ್ಯಾಯಾಮ ಮತ್ತೊಂದು ಮತ್ತೊಂದು ಅಂತ ತೀರ್ಥದಲ್ಲಿ, ತೀರ್ಥ ಅಂತ ಆದಾಗ ತೀರ್ಥ ಸ್ಥಾನಕ್ಕೆ ಮಾತ್ರ ಮೀಸಲು, ನಮಗೆ ಮನೋರಂಜನೆಗಾಗಿ ಅಲ್ಲ. ಹಾಗಾಗಿ ತೀರ್ಥದಲ್ಲಿ ಆ ಮುಳುಗಿ ಅಂದ್ರೆ ಈಜುವಂಥದ್ದು, ಅಲ್ಲಿ ಮಲಮೂತ್ರಗಳ ವಿಸರ್ಜನೆ ಮಾಡುವಂಥದ್ದು, ಇವೆಲ್ಲವೂ ನಿಷಿದ್ಧ. ಇದೆಲ್ಲ ಬ್ರಾಹ್ಮಣ ವಿಶೇಷವಾಗಿ ತಿಳ್ಕೊಳ್ಳೋದು. ಒಂದು ಒಂದು ನೂರ ಐವತ್ತಿದೆ ಆ ಪಟ್ಟಿ, ಹೀಗೆ ಬದುಕಬೇಕು, ಹೀಗಿರಬೇಕು, ಹೀಗಿರಬೇಕು ಅಂತೆಲ್ಲ ವರ್ಣನೆ ಮಾಡ್ತಾರೆ ವಿಶೇಷವಾಗಿ. ಅಂದ್ರೆ ನಮ್ಮ ಬದುಕಿನಲ್ಲಿ ನಾವು ಹೇಗಿದ್ದರೆ ಸರಿಯಾದೀತು ಅಷ್ಟೇ, ನಾನೇ ಸರಿ ಅಂತ ಭಾವನೆ ಇರ್ತದೆ. ಕೆಲವು ಬಾರಿ ಬಂದ್ಬಿಟ್ಟಿರ್ತದೆ, ನಾನು ನಾನು ಅಲ್ವಾ, ನಾನು ಇದು ಮಾಡ್ತೇನೆ ಅದು ಮಾಡ್ತೇನೆ, ಸಹಜವಾಗಿ ಬರ್ತದೆ. ಆದರೆ ನಮ್ಮ ಜೀವನದಲ್ಲಿ ನಾವು ಅದೆಷ್ಟು ತಪ್ಪುಗಳನ್ನು ಮಾಡ್ತಾ ಇರ್ತೇವೆ ಎಂಬ ವಿಚಾರದಲ್ಲಿ ಇದೆಲ್ಲ ಒಂದಷ್ಟು ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ನೋಡುವ, ಇನ್ನು ಅವಕಾಶವಾದಾಗ ಇದೆ. ಆ ಪೂಜೆಯಲ್ಲಿ ನಮ್ಮ ಮೂವತ್ತೆರಡು ಅಪರಾಧದ ಒಂದು ಪಟ್ಟಿ ಇದೆ. ಪೂಜೆ ಮಾಡುವಾಗ ಹೀಗಿರಬಾರದು, ಇಂಥ ಬಟ್ಟೆ ಉಡಬಾರದು, ಹೀಗಿರಬೇಕು ಅಂತೆಲ್ಲ ಆ ಪಟ್ಟಿಯನ್ನ, ಅದರಲ್ಲೂ ಕೂಡ ನೂರೆಂಟು ಅಪರಾಧಗಳ ಶತಾಪರಾಧ ಸ್ತೋತ್ರ ಅಂತೆಲ್ಲ ಇದೆ. ಒಂದಷ್ಟು ಸಂಗ್ರಹ ಬೇಕಾಗ್ತದೆ. ಯಾಕಂದ್ರೆ ನಾವು ಮಾಡುವಂಥದ್ದು ಮಾಡ್ತಾ ಇರ್ತೇವೆ, ಮಾಡುವ ತಪ್ಪನ್ನ ತಿದ್ದಿಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಅಂತಹ ಪಟ್ಟಿ ಅಪರಾಧ ಅಂತ ದೇವರು ಯಾವುದನ್ನು ಹೇಳಿದ್ದಾರೋ ಅದೆಲ್ಲ ವರಾಹ ಭಗವಂತ ಹೇಳಿದ್ರು, ಅದ್ರಲ್ಲಿ ಪಟ್ಟಿ ಇದೆ, ಅದನ್ನೆಲ್ಲ ನೋಡುವಂಥದ್ದು. ಮತ್ತೆ ಆ, ಈ ಬ್ರಾಹ್ಮಣ ಎಲ್ಲಿರಬಾರದು ಅಂತ ಹೇಳುವಾಗ ನನ್ನಿಂದೇ ಯೋಗಿನೋ ವೃದ್ಧ ಮೃದಿನೋವ ಯತಿಸ್ತಥಾ, ಹಿರಿಯರನ್ನು ನಿಂದೆ ಮಾಡಬಾರದು, ಯತಿಗಳನ್ನ ನಿಂದೆ ಮಾಡಬಾರದು, ಎಲ್ಲ ನಿಷೇಧ ಮಾಡ್ತಾರೆ. ಆ ಯಾಕೆ ಅಂದ್ರೆ ನಾವು ಅವತ್ತು ನೋಡಿದ್ವಿ, ಆರಂಭದಲ್ಲಿ ನೋಡಿದ್ವಿ, ಬ್ರಹ್ಮಹತ್ಯೆ ದೋಷ ಬರ್ತದೆ, ಧರ್ಮರಾಜನ ಕಥೆಯನ್ನ ಅಲ್ವಾ ಕೇಳಿದ್ವಿ ಅಲ್ವಾ. ಹಾಗಾಗಿ ಅರ್ಜುನನ ತನ್ನ ಅಣ್ಣನನ್ನು ಕೊಲ್ಲಿಕ್ಕೆ ಹೋದಾಗ ಕೃಷ್ಣ ತಡೆದು ಏನು ನಿಂದೆ ಮಾಡುವಂತ ತೋರಿಸಿಕೊಟ್ಟಿದ್ದ. ದೊಡ್ಡವರನ್ನು ಕೊಲ್ಲುವುದು ಒಂದೇ ಒಂದು ನಿಂದೆ ಮಾಡುವಂಥದ್ದು. ಹಾಗಾಗಿ ದೊಡ್ಡವರ ನಿಂದೆ ಮಾಡದೆ ಬದುಕಬೇಕು. ಆ ಪುಣ್ಯಾಚ ವಿಶ್ವದಾನತ್ಯ ತತ್ರ ಕಾಮಂ ವಸೇ ದ್ವಿಜ. ಎಲ್ಲಿ ಬದುಕಬೇಕು ಅಂದ್ರೆ ಕೃಷ್ಣೋ ಯತ್ರ ಚರತಿ ಮೃಗೋ ನಿತ್ಯಂ ಸ್ವಭಾವತ. ಕೃಷ್ಣ ಮೃಗ ಅಂತಿದೆ ಜಿಂಕೆಯಲ್ಲಿ ಒಂದು ಬಗೆ ಅದು ಕೃಷ್ಣ ಮೃಗ. ಈ ಕೃಷ್ಣ ಮೃಗ ಅನ್ನುವಂಥದ್ದು ಎಲ್ಲಿ ಸ್ವೇಚ್ಛವಾಗಿ ಸಂಚಾರ ಮಾಡ್ತದೋ ಆ ಜಾಗ ಪವಿತ್ರ ಅಂತ. ಹಾಗಾಗಿ ಅಂತಹ ಜಾಗದಲ್ಲಿ ಬದುಕಬೇಕು. ನ ಅಧಾರ್ಮಿಕೈ ಹೃದಯ ಗ್ರಾಮೆ, ಅಧಾರ್ಮಿಕ ತುಂಬಿರುವ ಗ್ರಾಮದಲ್ಲಿ ವಾಸ ಮಾಡಬಾರದು. ಬಹಳ ಕಷ್ಟ, ಬಂದ್ಬಿಟ್ಟು ಸೇರ್ಕೊಂಡ್ಬಿಡ್ತಾರೆ. ಹಾಗಾಗಿ ಇಲ್ಲ, ನಿಮಗೆ ತಾಕತ್ತಿಲ್ಲ, ನಾವು ಹತ್ತು ಜನ ಸೇರ್ಕೊಂಡ್ರೆ ಸಾಕು, ನೀವು ತೊಂಬತ್ತು ಜನ ಊರು ಬಿಟ್ಟು ಹೋಗ್ತೀರಾ ಅಂತ ಅಪಹಾಸ್ಯ ಮಾಡ್ತಾರೆ ನಮ್ಮನ್ನ. ಅಧಾರ್ಮಿಕರ ಮಧ್ಯದಲ್ಲಿ ವಾಸ ಮಾಡುವಂತದ್ದು. ಅಥವಾ ನಮ್ಮ ಯಾಕೆ ಬಗುಲೈ ವಿಷ, ರೋಗ ತುಂಬಿರುವಂತಹ ಜಾಗದಲ್ಲೂ ಕೂಡ ವಾಸ ಮಾಡಬಾರದು. ಒಂದೊಂದು ಪ್ರದೇಶದಲ್ಲಿ ಯಾವಾಗಲೂ ಕಾಯಿಲೆ ಇತ್ಯಾದಿಗಳು ಬರುವಂಥದ್ದು ಇರ್ತದೆ. ಅಂತಹ ಜಾಗದಲ್ಲಿ ನ ಶೂದ್ರರಾಜೇ ನಿವಸೇ, ಯಾರಿಗೆ ಧರ್ಮದ ಬಗ್ಗೆ ಎಚ್ಚರ ಇಲ್ಲ ಅಂಥವರ ಕೆಳಗೆ ಇರಬಾರದು. ನ ಪಾಷಾಂಡಿ ಜನೈವೃತೆ, ಅಥವಾ ಈ ಧರ್ಮದ ಬಗ್ಗೆ ಶ್ರದ್ಧೆ ಇಲ್ಲದಂಥವರ ಬಗ್ಗೆ ಅತಿಯಾದ ಸ್ನೇಹ ಇತ್ಯಾದಿಗಳು ಕೂಡ ಸಲ್ಲದು ಎಂಬುವ ವಿಚಾರವನ್ನೆಲ್ಲ ತಿಳಿಸಿ, ಮತ್ತೆ ದಾನವನ್ನ ಸ್ವೀಕಾರ ಮಾಡುವಂಥದ್ದು, ಮಾಡದೇ ಇರುವಂಥದ್ದು. ಅಪ್ರತಿಗ್ರಹ ಪ್ರತಿಗ್ರಹ ಸಮರ್ಥೋಪಿ ಪ್ರಸಂಗಂ ತತ್ರ ವರ್ಜಯೇತ್. ನನಗೆ ದಾನ ಜಪಾನುಷ್ಠಾನ ಮಾಡ್ತಾ ಇದ್ದೇನೆ ನಾನು, ಹಾಗಾಗಿ ನಾನು ದಾನ ಸ್ವೀಕಾರ ಮಾಡ್ತೇನೆ ಅಂತ ಆಸೆಯಿಂದ ದಾನ ಸ್ವೀಕಾರ ಮಾಡಬಾರದು. ಕೆಲವು ಸಮಯ ಆಗ್ತದೆ, ಬಂಗಾರವನ್ನು ಕೊಡ್ತಾರೆ ಅಲ್ಲಿ. ಆ ಇವತ್ತು ದೊಡ್ಡ ಶ್ರೀಮಂತರಲ್ಲ, ದಾನ ಒಂದು ಗ್ರಾಮ್ ಇಡ್ತಾರಂತೆ, ನನಗೆ ಬಂಗಾರ ದಾನ ಬೇಕು, ನಮಗೆ ಬಂಗಾರವನ್ನು ಕೊಡುವುದಾದ್ರೆ ಮಾತ್ರ ದಾನ ಸ್ವೀಕಾರ ಬರ್ತೇನೆ, ಇಲ್ಲಾಂದ್ರೆ ಬರುವುದಿಲ್ಲ. ಅಥವಾ ಇನ್ಯಾವುದಾದರೂ ಇಂತಹ ಪದಾರ್ಥ, ಮೌಲ್ಯಯುತವಾದ ಪದಾರ್ಥವನ್ನು ಬಯಸಿ ದಾನ ಸ್ವೀಕಾರ ಮಾಡಬಾರದು. ಮತ್ತೆ ಅತಪಸಿ ಅನಧ ಅನಧೀಯಾನ ಪ್ರತಿಗ್ರಹ ರುಚಿರ್ದ್ವಿಜ, ದಾನ ಸ್ವೀಕಾರ ಮಾಡುವ ರುಚಿ ಅದರಲ್ಲಿ ಇಷ್ಟವಾಗಿದೆ, ನಮಗೆ ಖರ್ಚಿಗೆ ದುಡ್ಡಾಗ್ತದೆ, ಹಾಗೆ ದಾನ ಸ್ವೀಕಾರ ಮಾಡ್ತೇವೆ. ಇದೆಲ್ಲ ನಿಷಿದ್ಧ. ನಮಗೀಗ ದಾನ ಸ್ವೀಕಾರ ಮಾಡಿ ಜನ ಸಿಗುವುದಿಲ್ಲ. ತಿಲದಾನ, ಕೂಷ್ಮಾಂಡ ದಾನ, ಏನು ಯಾರಾದರೂ ಇದು ನಮ್ಮ ಉಡುಪಿ ಪರಿಸರದಲ್ಲಂತೂ ಅನಂತೇಶ್ವರದ ಹತ್ತಿರ ಯಾವುದಕ್ಕೂ ಬೇಡದ ಬ್ರಾಹ್ಮಣರಂತಿರ್ತಾರೆ, ಅವರನ್ನು ಕರೆಸುವಂಥದ್ದು. ಈ ದಾನ ಕೊಡಬೇಕು. ತಿಲದಾನ ಯಾರು ಸ್ವೀಕಾರ ಮಾಡುವುದಿಲ್ಲ. ತಿಲದಾನ ಒಳಗೆ ಬಂಗಾರದ್ದು ಅಥವಾ ಬೆಳ್ಳಿದ ಯಾವುದೋ ಪದಾರ್ಥ ಇಟ್ಟು ದಾನ ಕೊಡುವಂಥದ್ದು, ಅದು ಅಂಥವ್ರು ಮಾತ್ರ ಸ್ವೀಕಾರ ಮಾಡ್ತಾರೆ. ಯಾರು ಜಪವನ್ನ ಮಾಡುವುದಿಲ್ಲ ಅಂಥದ್ದಕ್ಕಿಂತ ದಾನ ಕೊಡದಿದ್ದರೆ ಶ್ರೇಷ್ಠ.
ದೇವರ ಎದುರು ನಮಸ್ಕಾರ, ಸ್ವಾಮಿ ನಿನಗೆ ಅರ್ಪಣೆ ಅಂತ. ಅದು ಎಣ್ಣೆ ಆಗಲಿ ಅಥವಾ ಹತ್ತಿ ಆಗಲಿ ಕೊಡುವಂಥದ್ದು, ಕೊಡುವಾಗ ಸ್ವೀಕಾರ ಮಾಡುವ ಯೋಗ್ಯತೆ ಬೇಕು, ಜಪಾನುಷ್ಠಾನ ಮಾಡಬೇಕು. ಆ ಅಲ್ಲಿಯ ಈಗ ನೋಡಿದ್ದಲ್ಲ, ಬಹಳ ನಮ್ಮ ಪೂರ್ವಾಶ್ರಮದಲ್ಲಿ ನೋಡುವಾಗ ಅವರು ಬಟ್ಟೆ ಅಸಹ್ಯ ಅಂತ, ಅವರ ಬಟ್ಟೆ ಶುಚಿ ಇಲ್ಲ, ಹೊರಗೆ ಗಮನ ಇಲ್ಲ ಅಂತ ಆದ ಮೇಲೆ ಒಳಗೆ ಶುಚಿ ಇರ್ತದೆ. ಅಂಥವರಿಗೆ ದಾನ ಕೊಡುವಂಥದ್ದು ಇದೆಲ್ಲ ನಿಷಿದ್ಧ ಅಂತ ಶಾಸ್ತ್ರ ತಿಳಿಸಿಕೊಡ್ತದೆ. ಹಾಗಾಗಿ ನಾವು ದಾನವನ್ನ ಸ್ವೀಕಾರ ಮಾಡುವಾಗಲೂ ಆಸಕ್ತಿ ಇರಬಾರದು ಒಂದಷ್ಟೇ. ಪ್ರಧಾನವಾಗಿ ಬೇಕಾದ ದೃಷ್ಟಿ ದಾನ ಸ್ವೀಕಾರ ಮಾಡಬೇಕು. ನಾವು ಅನುಷ್ಠಾನ ಮಾಡುವವರೇ ದಾನ ಸ್ವೀಕಾರ ಮಾಡಲಿಲ್ಲ ಅಂದ್ರೆ ಇನ್ಯಾರಿಗೆ ದಾನ ಕೊಡುವುದು? ಹಾಗಾಗಿ ಬ್ರಾಹ್ಮಣನಾಗಿ ನಮ್ಮ ವರ್ಣಾಶ್ರಮದ ಅನುಗುಣವಾಗಿ ನಾವು ಬದುಕ್ತಾ ಇದ್ದೇವೆ ಅಂತಾದರೆ ನಾವು ದಾನ ಸ್ವೀಕಾರ ಮಾಡಬಹುದು. ಆದರೆ ಅಲ್ಲಿ ಇಂಥದ್ದೇ ದಾನ ನಮಗೆ ಬೇಕು ಎಂಬುದಾಗಿ ಹಂಬಲ ಇರಬಾರದು. ನನಗೆ ಅದು ಕೊಡಬೇಕು, ಅದು ಕೊಟ್ಟರೆ ಮಾತ್ರ, ಇಲ್ಲ ನೀವು ಮೊದಲಿಗೆ ಕರೆಸಿ ಕೂರಿಸ್ಬೇಕು, ಇದೆಲ್ಲ ಕೆಲಸ ಕಂಡೀಷನ್ ಮಾಡಿಬಿಡ್ತೇವೆ, ನನ್ನದೇ ಕೂರಿಸ್ಕೊಳ್ಬೇಕು ಅಂತೆಲ್ಲ. ಈ ಈ ರೀತಿಯಾಗಿ ಬದುಕುವಂಥದ್ದಲ್ಲ ಅನ್ನೋದನ್ನ ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ನಾಳೆ ಸೇರಿದಾಗ ಚಿಂತನೆ ಮಾಡೋಣ.